ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಹಾರಾಷ್ಟ್ರದಲ್ಲಿ ಈಗ ಮರಾಠಿ ಭಾಷೆಯ ಕಿಚ್ಚು ತೀವ್ರವಾಗ್ತಾ ಇದೆ. ಮರಾಠಿ ಕಲಿಯೋದಿಲ್ಲ ಅಂತ ಹೇಳಿದವನ ಕಚೇರಿಯನ್ನ ಧ್ವಂಸ ಮಾಡಲಾಗಿತ್ತು. ಉದ್ಯಮಿ Sushil kedia ಕಚೇರಿ ಪೀಸ್ ಪೀಸ್ ಆಗಿದೆ. ಒಬ್ಬ ಉದ್ಯಮಿಯ ಕಚೇರಿಯನ್ನೇ ಪೀಸ್ ಪೀಸ್ ಮಾಡಿದ್ದಾರೆ ಸ್ಥಳೀಯರು. ಮರಾಠಿ ಭಾಷೆ ಕಲಿಯೋದಿಲ್ಲ ಅಂತ ಹೇಳಿದಂತಹ ವ್ಯಕ್ತಿಯ ಕಚೇರಿ ಧ್ವಂಸ ಮಾಡಿದ್ದಾರೆ ಎಂಎನ್ಎಸ್ ಕಾರ್ಯಕರ್ತರು. ಎಂಎನ್ಎಸ್ನ ಕಾರ್ಯಕರ್ತರು ದಾಂಧಲೆ ಮಾಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಮರಾಠಿ ಕಲಿಯೋದಕ್ಕೆ ಬಯಸಲ್ಲ, ಮರಾಠಿ ನನಗೆ ಬೇಕಿಲ್ಲ ಅಂತ ಸುಶೀಲ್ ಹೇಳಿದ್ರು. ಮರಾಠಿ ಕಲಿಯೋದಿಲ್ಲ ಅಂತ Sushil kedia ಪೋಸ್ಟ್ ಮಾಡಿದ್ರು. ಮಹಾರಾಷ್ಟ್ರ ನವನಿರ್ಮಾಣ ಸೇನೆ ಆ ಕಾರ್ಯಕರ್ತರು ದಾಳಿ ಮಾಡಿದ್ದಾರೆ. ಕಚೇರಿ ಆವರಣದಲ್ಲಿ ದಾಂಧಲೆ ಮಾಡಿ ವಿಡಿಯೋ ವೈರಲ್ ಆಗಿದೆ. ಮೂವತ್ತು ವರ್ಷ ಆಯಿತು ಮುಂಬೈನಲ್ಲಿ ವಾಸ ಮಾಡ್ತಾ ಇದ್ರು, ನನಗೆ ಸರಿಯಾಗಿ ಮರಾಠಿ ಬರ್ತಿಲ್ಲ. ಭಾಷೆ ಉಳಿಸುವಂತಹ ಸೋಗು ಹಾಕ್ಕೊಂಡಿರುವಂತಹ ನಿಮ್ಮಂಥವರನ್ನ ನೋಡಿದ ಮೇಲಂತೂ ಮರಾಠಿ ಕಲಿಬಾರ್ದು ಅಂತ ಪ್ರತಿಜ್ಞೆ ಮಾಡಿದ್ದೀನಿ ಹೀಗಂತ ಅವರು ಟ್ವೀಟ್ ಮಾಡಿದರು. ಈ ಟ್ವೀಟ್ಗೆ ಸಂಬಂಧಪಟ್ಟಂತೆ ಆಕ್ರೋಶಗೊಂಡಿರುವಂತಹ ಮಹಾರಾಷ್ಟ್ರ ನವನಿರ್ಮಾಣ ಸೇನೆಯ ಕಾರ್ಯಕರ್ತರು ಆಕ್ರೋಶಗೊಂಡು ಕಚೇರಿ ಧ್ವಂಸಗೊಳಿಸಿದ್ದಾರೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಕಲ್ಲು ತೂರಾಟ ಆಗಿದೆ. ಅದೇ ರೀತಿಯಾಗಿ ಕಚೇರಿಯ ಗ್ಲಾಸ್ಗಳನ್ನು ಪುಡಿಗಟ್ಟಿದ್ದಾರೆ. ಈ ಟ್ವೀಟ್ಗೆ ಸಂಬಂಧಪಟ್ಟಂತೆ ಅವರು ಕ್ಷಮೆ ಕೋರಬೇಕು ಅಂತ ಇದೀಗ ಎಂಎನ್ಎಸ್ನ ಕಾರ್ಯಕರ್ತರು ಆಗ್ರಹಿಸಿದ್ದಾರೆ.